ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು? ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ? ಅಥವಾ ಕರೆಂಟ್ ಸಿಚುವೇಷನಲ್ಲಿ ನಿಮ್ಮ ಮತ್ತು ಅವರ ಮಿಡ್ಲಲ್ಲಿರುವಂತಹ ಸಮಸ್ಯೆ, ನೋವು, ದುಃಖ, ಏನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸರಿ ಹೋಗುತ್ತಾ ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಐದು ಸಲ ಹೇಳಿಬಿಟ್ಟು ಪಾಸಿಟಿವ್ ಆಗಿರಿ. ಇಲ್ಲಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡೋದಾದರೆ, ಎಸ್, ನಿಮ್ಮ ಲೈಫಲ್ಲಿ ಇವಾಗ ಏನು ನಡೀತಾ ಉಂಟು ಕರೆಂಟ್ ಸಿಚುವೇಷನಲ್ಲಿ, ಇದು ಜನರಲ್ ಆಗಿರುತ್ತೆ. ಸೊ ಏನೊಂದು ಸಿಚುವೇಶನ್ ಆಗ್ತಾ ಉಂಟು, ಅದು ಪೇನ್ಫುಲ್ ಆಗಿರುವಂಥ ಸಿಚುವೇಶನ್ ಇರ್ಬೋದು, ಅಥವಾ ನಿಮ್ಮನ್ನು ನೀವು ಯಾರು ಅಂತ, ಅಥವಾ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳುವಂಥ ಸಿಚುವೇಶನ್ ಇರ್ಬೋದು. ಇಲ್ಲಿ ಒಂದು ಚೇತರಿಕೆ ಅನ್ನೋದು ಅಥವಾ ಒಂದು ಹೀಲಿಂಗ್ ಅನ್ನೋದು ಕಾಣಿಸ್ತಾ ಉಂಟು. ತುಂಬ ಲೈಫಲ್ಲಿ ನೋವು ಅನುಭವಿಸ್ತಾ ಇದ್ದೀರಾ, ಕಷ್ಟ ಅನುಭವಿಸ್ತಾ ಇದ್ದೀರಾ, ಹೊರಬರಲಿಕ್ಕೆ ಆಗ್ತಾ ಇಲ್ಲ, ಎಲ್ಲಿ ಕೂಡ ಖುಷಿ ಇಲ್ಲ, ಅಥವಾ ಸಮಸ್ಯೆ ಮಧ್ಯೆ ನೀವು ಸಿಕ್ಕಾಕೊಂಡಿದ್ದೀರಾ, ಅಥವಾ ಸಮಸ್ಯೆನೇ ಬಂದು ನಿಮಗೆ ಸುತ್ತಾಕೊಂಡಿದೆಯಾ, ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಹಿಂಸೆ, ನೋವು, ಯಾತನೆ, ಅವಮಾನ ತುಂಬ ಆಗ್ತಾ ಉಂಟು. ಯಾರನ್ನು ಕೂಡ ಸಹಿಸ್ಕೊಳ್ಳಿಕ್ಕೂ ನಿಮಗೂ ಆಗ್ತಾ ಇಲ್ಲ. ಎಷ್ಟಂತ ಸಹಿಸ್ಕೊಳ್ತೀರಲ್ವಾ? ಪರ್ಸನಲ್ ಲೈಫ್ ಇರ್ಬೋದು, ಪ್ರೀತಿಯ ಲೈಫ್ ಇರ್ಬೋದು, ಅಫಿಷಿಯಲ್ ಲೈಫ್ ಇರ್ಬೋದು, ಎಲ್ಲ ಕಡೆನೂ ಒಂದು ಕಡೆ ನೆಮ್ಮದಿ ಇದ್ದರೆ ಇನ್ನೊಂದು ಕಡೆ ನೆಮ್ಮದಿ ಇಲ್ಲ ಅಂದರೆ ಓಕೆ. ಬಟ್ ಇದು ಎಲ್ಲ ಕಡೆನೂ ನಿಮ್ಗೆ ಎಲ್ಲಿ ಕೂಡ ಖುಷಿ ಇಲ್ಲ. ಮನೆಯ ಒಳಗೂ ಖುಷಿ ಇಲ್ಲ, ಹೊರಗೂ ಖುಷಿ ಇಲ್ಲ, ಮನಸ್ಸಿಗೆ ನಿದ್ದೆ ಮಾಡಿದಾಗನೂ ಖುಷಿ ಇಲ್ಲ. ನಿದ್ದೆನೇ ಮಾಡಲ್ಲ ನೀವು ಆ್ಯಕ್ಚುಲಿ ಹೇಳಬೇಕು ಅಂದರೆ, ಊಟನೂ ಚೆನ್ನಾಗಿ ಮಾಡಲ್ಲ, ಬರೀ ಯೋಚನೆ ಮಾಡ್ತೀರಾ, ಕಣ್ಣೀರು ಹಾಕ್ತೀರಾ, ದುಃಖ ಬರ್ತೀರಾ. ನೀವು ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಯಾರಿಗೋಸ್ಕರ ಕಣ್ಣೀರು ಹಾಕ್ತೀರಾ? ನಿಮ್ಮ ವ್ಯಕ್ತಿಗೋಸ್ಕರ, ನಿಮ್ಮ ಜೀವನಕ್ಕೋಸ್ಕರ, ನಿಮ್ಮ ಲೈಫ್ಗೋಸ್ಕರ ನೀವು ಕಣ್ಣೀರು ಹಾಕ್ತಾ ಇರ್ತೀರಾ. ಸಂತೋಷ ಅನ್ನೋದು, ನೆಮ್ಮದಿ ಅನ್ನೋದು ನಾವು ಬೇರೆ ಒಬ್ಬ ವ್ಯಕ್ತಿಯ ಜೊತೆ ಅಥವಾ ಬೇರೆ ಒಬ್ಬಳು ಹುಡುಗಿಯ ಜೊತೆ, ಹುಡುಗನ ಜೊತೆ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗ ಈ ಥರ ಆಗುತ್ತೆ. ಬಟ್ ಏನು ಮಾಡೋದು, ಪ್ರೀತಿ ಅಲ್ವಾ? ಸೊ ಅದು ಸಹಜವಾಗಿ ಆಗುತ್ತೆ. ಬಟ್ ಅದನ್ನು ಪಡ್ಕೊಳ್ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಬಟ್ ಇಲ್ಲಿ ಸಡನ್ ಕೆಲವೊಂದು ಸಮಸ್ಯೆಗಳು ಬರುತ್ತೆ, ಕೆಲವರ ಮನೋಭಾವನೆಗಳು ಬದಲಾಗ್ತಾ ಇರುತ್ತೆ. ಇಲ್ಲಿ ಒಂದು ವಿಷಯವನ್ನು ನೀವು ಕ್ಲಿಯರ್ ಮಾಡೋದಾದರೆ, ಇವಾಗ ಸಿಚುವೇಶನ್ ಒಂದು ಬೆಳಕು ಕಾಣಿಸುತ್ತೆ, ಸಿಚುವೇಶನ್ ಒಂದು ಒಂದು ರೀತಿಯ ಹಂತಕ್ಕೆ ಇದು ಹೀಲ್ ಆಗುತ್ತೆ, ಸರಿ ಹೋಗುತ್ತೆ ಇಲ್ಲಿ ಸಮಸ್ಯೆ ಆಲ್ಮೋಸ್ಟು. ಬಟ್ ನೀವು ಇಲ್ಲಿ ಕೊರಗ್ತಾನೇ ಇದ್ದರೆ, ಕಣ್ಣೀರು ಹಾಕ್ತಾನೇ ಇದ್ದರೆ, ಅಥವಾ ಎಲ್ಲ ಇದ್ದು ಇಲ್ಲದ ಹಾಗೆ ಇದ್ದರೆ ಇದು ಸರಿ ಹೋಗಲ್ಲ. ಅತಿಯಾಗಿ ಕಣ್ಣೀರು ಹಾಕುವುದು, ದುಃಖ ಭರಿಸುವಂಥ ಸ್ಟೇಟಸ್ ಹಾಕುವುದು, ಅಥವಾ ನಿಮ್ಮ ವ್ಯಕ್ತಿ ಬಿಟ್ಟು ಹೋಗಿದ್ದಾರೆ ಅವರ ನೆನಪಲ್ಲಿ ಊಟ ಮಾಡದೇ ಇರುವುದು, ಏನೇನೋ ಆಲೋಚನೆ ಮಾಡುವುದು, ಯಾರ ಜೊತೆನೂ ಅಂದರೆ ಪ್ರಕೃತಿಯ ಜೊತೆ ಆದರೂ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಬೇರೆ ಯಾರ ಜೊತೆನೂ ಮಾತನಾಡಲಿಕ್ಕೆ ಇಷ್ಟ ಇಲ್ಲ ಅಂದರೆ ದೀಪ್ ಒಂದು ಬೆಸ್ಟ್ ಹೀಲರ್ ಅಂದರೆ ಪ್ರಕೃತಿ, ನೇಚರ್ ಅಂತ ಹೇಳ್ತೇನೆ ನಾನು. ಸೊ ಅಲ್ಲಿ ನೀವು ಸ್ವಲ್ಪ ಹೊತ್ತು ಆಕಾಶ ನೋಡ್ತೀರಾ, ಗಿಡ ಮರ ನೋಡ್ತೀರಾ, ಜಸ್ಟ್ ಒಂದು ಫ್ಲವರ್ ನೋಡ್ತೀರಾ, ಅದು ನಿಮ್ಮನ್ನು ಎಷ್ಟು ಸಾವಿರ ಪಟ್ಟು ಹೀಲ್ ಮಾಡುತ್ತೆ. ಸೊ ಹೀಲಿಂಗ್ ಸೆಕ್ಷನೆಲ್ಲ ನೀವು ಅಟೆಂಡ್ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳುವಂಥ ಶಕ್ತಿ ಆ ದೈವ ದೇವರು ಕೊಟ್ಟಿರ್ತಾರೆ, ಪ್ರಕೃತಿಯಲ್ಲೇ ಇರುತ್ತೆ. ಎಷ್ಟೇ ಮನಸ್ಸಿಗೆ ನೋವಿದ್ರೂ, ಎಂಥದ್ದೇ ಒಂದು ಸಿಚುವೇಶನಲ್ಲಿದ್ರೂ ನೀವು ಅದರಿಂದ ಹೊರ ಬರ್ತೀರಾ. ಸೊ ಹಾಗಾಗಿ ನಾನೇನು ಹೇಳ್ತೇನೆ ಅಂದರೆ, ಸ್ವಲ್ಪ ಹೊತ್ತು ಟೈಮ್ ಪ್ರಕೃತಿಯ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಸೊ ನಿಮ್ಗೇನು ಖುಷಿ ಕೊಡುತ್ತೆ ಅದನ್ನು ಮಾಡಿ. ಸಾಂಗ್ ಕೇಳ್ತೀರಾ, ಮ್ಯೂಸಿಕ್ ಕೇಳ್ತೀರಾ, ಏನು ಇಷ್ಟ ಆಗುತ್ತೆ ಡ್ಯಾನ್ಸ್ ಮಾಡ್ತೀರಾ. ಏನಕ್ಕೆ ಹೇಳ್ತಾ ಇದ್ದೇನೆ ಅಂದರೆ, ತುಂಬ ನೆಗೆಟಿವ್ ಎನರ್ಜಿಯಲ್ಲಿ ಕಾಣಿಸ್ತಾ ಉಂಟು. ಮತ್ತು ನಾನು ನಿಮಗೆ ರಿಪ್ಲೈ ಮಾಡಲ್ಲ ಅಂತ ಹೇಳ್ತೀರಾ. ಸೊ ನೋಡುವಾಗ ನನಗೇನೆ ಬೇಸರ ಆಗುತ್ತೆ ಕೆಲವರದ್ದು ರೀಡಿಂಗ್. ಸೊ ನನಗೆ ಅದನ್ನು ಹೇಳಲಿಕ್ಕೂ ಬೇಸರ ಆಗುತ್ತೆ. ನಾನು ಎಷ್ಟೇ ಹೇಳಿದ್ರು ಸೊ ಇಲ್ಲ ಅಕ್ಕ ನಾಳೆ ಸರಿ ಹೋಗ್ತೀನಿ, ನಾಳೆದ್ದು ಸರಿ ಹೋಗ್ತೀನಿ. ಕೆಲವರು ಇಲ್ಲ ಅಕ್ಕ ನಾನು ಎಷ್ಟು ಹೇಳಿದ್ರು ಹ್ಞೂ ಅದೇ ನೆಗೆಟಿವ್ ಎನರ್ಜಿಯಲ್ಲಿರೋದು, ಕಣ್ಣೀರಾಗ. ನಾನು ನಿಮ್ಮನ್ನು ಅರ್ಥ ಮಾಡ್ಕೊಳ್ಬಲ್ಲೆ, ನನಗೆ ಗೊತ್ತಾಗುತ್ತೆ ನಿಮ್ಮ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ನೋವು ಏನು ಅಂತ. ಬಟ್ ಎದುರಿನವ್ರಿಗೆ ಗೊತ್ತಾಗುತ್ತಾ ಇಲ್ಲ ಅಲ್ಲ. ಸೊ ಗೊತ್ತಾಗಬೇಕಂದ್ರೆ ಏನು ಮಾಡಬೇಕು? ಫಸ್ಟ್ ನಿಮ್ಮ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ಜೀವನದ ಬಗ್ಗೆ ಇಲ್ಲಿ ಎಸ್ ತುಂಬ ಕನಸುಗಳನ್ನು ಕಂಡವರು ಎಲ್ಲ ನೋವು ಸಮಸ್ಯೆ ದೂರಾಗಿ ಒಂದು ಖುಷಿಯಾಗಿರುವಂತಹ ಕ್ಷಣಗಳು ದಿನಗಳು ಬೇಕು, ನಾನು ನೆಮ್ಮದಿಯಾಗಿ ಇರಬೇಕು ಅಂತ ಬಯಸ್ತಾ ಇದ್ದೀರಾ. ಖಂಡಿತವಾಗಿಯೂ ಒಂದು ನೀವು ಈ ಎಲ್ಲ ಟೆನ್ಷನಿಂದ ಯಾವಾಗ ಹೊರ ಬರ್ತೀರಾ, ಅಥವಾ ಯಾವಾಗ ಒಂದು ನೇಚರ್ ಜೊತೆ ಪ್ರಕೃತಿ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡ್ತೀರಾ, ನಿಮ್ಮನ್ನು ನೀವು ಯಾವಾಗ ಒಂದು ನೋಡಿ. ನಾನು ಏನು ಹೇಳ್ತೇನೆ ಅಂದರೆ, ಇವಾಗಲೇ ಹೋಗಿ ಒಂದು ಕನ್ನಡಿ ಮುಂದೆ ನಿಮ್ಮ ಮುಖ ನೋಡ್ಕೊಳ್ಳಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಸೊ ಗೊತ್ತಾಗುತ್ತೆ ನೀವು ಎಲ್ಲಿದ್ದವರು, ಏನಾಗಿದ್ದಾರಾ, ಏನು ಚೇಂಜಸ್ ಆಗಿದೆ. ಸೊ ಈ ಥರ ಇದ್ದರೆ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಆಸೆ ಕನಸು ಕಂಡ್ರೆ ಸಾಲಲ್ಲ, ಅದನ್ನು ನನಸು ಮಾಡುವಂತಹ ಒಂದು ಸಿಚುಯೇಷನನ್ನು ನೀವು ಕ್ರಿಯೇಟ್ ಮಾಡಬೇಕು. ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗ್ತಾಯಿಲ್ಲ. ನೀವಾಗಿ ಅತಿಯಾಗಿ ಮಾತನಾಡೋದು, ಕಾಲ್ ಮಾಡೋದು, ಅಥವಾ ಕಣ್ಣೀರು ಹಾಕೋದು, ದುಃಖ ಪಡೋದು, ನಿಮಗೆ ನೀವೇ ಹಿಂಸೆ ಮಾಡ್ಕೊಳ್ಳೋದು, ಸೊ ಇದೆಲ್ಲನೂ ಸರಿ ಹೋಗಲ್ಲ. ನಿಮಗೆ ನಿಮ್ಮದೇ ಆದಂತಹ ಒಂದು ಲೈಫ್ ಉಂಟು, ನಿಮ್ಮದೇ ಆದಂತಹ ಒಂದು ಭವಿಷ್ಯ ಉಂಟು. ನಿಮ್ಮ ವ್ಯಕ್ತಿ ಸರಿ ಹೋಗ್ತಾರೆ, ಬರ್ತಾರೆ, ಇಲ್ಲಿ ಪಾಸಿಟಿವ್ ಸೈನ್ ಉಂಟು. ಬಟ್ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಿಲ್ಲ ಅಂದರೆ ಯಾವುದು ಕೂಡ ಆಗಲ್ಲ. ಮತ್ತು ಕೆಲವೊಂದು ವಿಷಯದಲ್ಲಿ ಜೀವನದಲ್ಲಿ ಚೇತರಿಕೆಯನ್ನು ಕಾಣ್ತಾ ಇದ್ದೀರಾ. ಸೊ ಇದೊಂದು ಪಾಸಿಟಿವ್ ಸೈನ್ ಅಂತ ಹೇಳ್ಬೋದು. ಕಷ್ಟ ಸುಖ ಎಲ್ಲನೂ ಇರುತ್ತೆ ಲೈಫಲ್ಲಿ. ಬಟ್ ನೀವಿಲ್ಲಿ ಕೆಲವೊಂದು ಸಿಚುವೇಶನ್ ಬದಲಾಗಬೇಕು ಅಂದರೆ ನಿಮ್ಮ ಮನಸ್ಥಿತಿ ಕೂಡ ಬದಲಾಗಬೇಕು. ಸೊ ಕೆಲವರಿಗೆ ಜಾಬಲ್ಲಿ ಪ್ರಮೋಷನ್ ಸಿಗ್ಬೋದು, ಅಥವಾ ಬೇರೆ ಒಂದು ಬಿಸ್ನೆಸ್, ಅಥವಾ ಒಂದು ಟ್ರಿಪ್ ಹೋಗುವಂಥ ಅವಕಾಶ ಕೂಡ ಬರ್ಬೋದು. ನಿಮ್ಮ ವ್ಯಕ್ತಿ ಸಡನ್ನಾಗಿ ಸರ್ಪ್ರೈಸ್ ಆಗಿ ನಿಮಗೆ ಮೀಟ್ ಆಗ್ಬೋದು, ಅಥವಾ ಒಂದು ಇಲ್ಲಿ ಪೇನ್ಫುಲ್ ಆಗಿರುವಂಥ ಸಿಚುವೇಶನ್ ಎಂಡ್ ಆಗ್ಬೋದು. ಇಲ್ಲಿ ಇಷ್ಟರ ತನಕ ಏನು ನೀವು ನೋವು ಅನುಭವಿಸ್ತಾ ಇದ್ದೀರಾ, ಅಲ್ಲಿ ಒಂದು ನಿಮಗೆ ಹೋಪ್ ಅನ್ನೋದು, ಒಂದು ಬೆಳಕು ಅನ್ನೋದು, ಒಂದು ನೆಕ್ಸ್ಟ್ ನೀವು ಏನು ಮಾಡಬೇಕು ಅನ್ನೋದು ಒಂದು ಗೋಚರ ಆಗುತ್ತೆ.
ಸೊ ಇಲ್ಲಿ ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ, ಎಷ್ಟಾಗುತ್ತೆ ಅಷ್ಟು ಪ್ರಕೃತಿಯ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಸೊ ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಹಾಗೆಯೇ ಟೈಮ್ ಸಿಕ್ಕಿದಾಗ ಎಲ್ಲ one one seven six one one seven six ಈ ಒಂದು ದೈವಿಕ ಸಂಖ್ಯೆಯನ್ನು ಹೇಳ್ತಾ ಇರಿ. ಸೊ ಇದು ಬಂದ್ಬಿಟ್ಟು ಎಲ್ಲ ಸಮಸ್ಯೆಯಿಂದ ನಿಮ್ಮನ್ನು ಒಂದು ರೀತಿಯಲ್ಲಿ ರಕ್ಷಣೆ ಮಾಡುತ್ತೆ. ಸಮಸ್ಯೆ ಇದ್ದರೆ ಅದು ಸಾಲ್ವ್ ಆಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ಕನಸುಗಳನ್ನು ಕಾಣಿ, ಆ ಕನಸನ್ನು ನನಸಾಗುವಂತಹ ಪ್ರಯತ್ನದಲ್ಲಿ ಪಾಸಿಟಿವ್ ಆಗಿರುವಂತಹ ಮನೋಭಾವನೆಯನ್ನು ಕೂಡ ಬಲ ಬೆಳೆಸ್ಕೊಳ್ಬೇಕಾಗುತ್ತೆ. ಏನು ನಮಗೆ ಅವಕಾಶ ಸಿಗುತ್ತೆ, ಏನು ನಮಗೆ ದೈವ ದೇವರಿಂದ ಡಿವೈನ್ ಏಂಜಲ್ಸಿಂದ ಮೆಸೇಜಸ್ ಸಿಗುತ್ತೆ, ಅವ್ರು ಏನು ನಿಮಗೆ ಗೈಡ್ ಮಾಡ್ತಾರೆ, ಸೊ ಅದರ ಮೇಲೇನೂ ಫೋಕಸ್ ಮಾಡಿ. ಹಾಗೆಯೇ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ನಿಮಗೆ ಏನೇ ಒಂದು ಸಮಸ್ಯೆ ಇದ್ರೂ, ಏನೇ ಒಂದು ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಸಮಸ್ಯೆ ಆಗ್ತಾ ಇದ್ರೂ, ಮಾಟ ಮಂತ್ರ ವಶೀಕರಣ ಅಥವಾ ಹಣಕಾಸಿಗೆ ಸಂಬಂಧಿಸಿದ್ದು, job related, business related, relationship related, ಪ್ರೀತಿಯ ವಿಷಯ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮದುವೆ ಆಗಲಿಕ್ಕೆ ಇರ್ಬೋದು ಅಥವಾ ಕೋರ್ಟಿನಲ್ಲಿರುವಂತಹ ಕೇಸ್ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಸೊ ನೀವೇನು ಶೇರ್ ಮಾಡ್ತಿರೋದು ಹೈಡ್ ಆಗಿರುತ್ತೆ, ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ನೋಡಿದ ನಂತರ, ನೀವು ರಿಪ್ಲೈ ಮಾಡಿದ ನಂತರ ಸೊ ಡಿಲೀಟ್ ಮಾಡ್ತೇನೆ, ಅದು ಇರೋದು ಬೇಡ ಅಂತ. ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಬೇಕು, ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಳ್ತೇನೆ, ಕೆಲವೊಂದು ತಂತ್ರಗಳ ಮೂಲಕ ನಿಮ್ಮ ಸಮಸ್ಯೆಗೆ ಏನು ಮಾಡಬೇಕು ಅಂತ ಹೇಳ್ತೇನೆ. ಸೊ ಜಾಯಿನ್ ಬಟನ್ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಯಾರಿಗಾದ್ರೂ ಪರ್ಸ್ನಲ್ ಪ್ರಾರ್ಥನೆ ಮಾಡಲಿಕ್ಕಿದ್ರೆ ಹೇಳಿ, ಕಮೆಂಟಲ್ಲಿ ಪರ್ಸ್ನಲ್ ಪ್ರಾರ್ಥನೆ ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ, ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಆದಷ್ಟು ಜನರಿಗೆ ಈ ವಿಡಿಯೋವನ್ನು ರೀಚ್ ಆಗೋ ಥರ ಶೇರ್ ಮಾಡಿ ಅಥವಾ ಹೈಪ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.